ನಮಸ್ಕಾರ ರೀಪ ಎಲ್ಲರಿಗೂ, ಆರಾಮದಿರಿ? ಏನು ವಿಶೇಷ ಸಮಾಚಾರ, ಮತ್ತೇನು ಸುದ್ದಿ ತೊಗೊಂಬಂದಾನಂತ ನೋಡಾಕತ್ತೀರ ಹೌದಿಲ್ಲ ನೀವು? ಸುದ್ದಿ ಮಾತ್ರ ತಂದನ್ರಿ, ಭಾಳ ಚಂದ ಸುದ್ದಿ ತಂದನ. ಆ ಸುದ್ದಿ ನಿಮಗೂ ಭಾಳ ರುಚಿ ಅನಿಸೈತ್ರಿ, ಯಾಕಂದ್ರೆ ಉತ್ತರ karnataka ದ ಸುದ್ದಿ ಐತ್ರಿ. ನಾ ಹಂಗೆ ತೇರದಾಳ ಮುಗಿಸ್ಕೊಂಡ ಬಬಲೇಶ್ವರಕ್ಕೆ ಹೋಗೀನಿ. ನಾವು ಯಾವಾಗಲೂ ಎಲ್ಲಿ ಹೋಗ್ತೇವೆ ಅನ್ನೋದು ಯಾರಿಗೆ ಹೇಳಿ ಹೋಗಂಗಿಲ್ಲ ರೀ. ಯಾವ ಶಾಸಕಿಗೆ ಹೇಳೋದಿಲ್ಲ, ಯಾವ ಮಾಜಿ ಶಾಸಕಿಗೆ ಹೇಳೋದಿಲ್ಲ, ಯಾವ ಪಕ್ಷದ ಧುರೀಣರಿಗೂ ಹೇಳೋದಿಲ್ಲ. ನಾವು ಗುಪ್ತ ಹೋಗಿ ಗುಪ್ತ ಅಡ್ಡಾಡಿ ಬರ್ತೀವಿ. ನಾವು ಹೋಗ್ತಾ ಹೋಗ್ತಾ ಬಬಲೇಶ್ವರ ತಿಕೋಟ ಅಡ್ಡಾಡಿದ್ವು ರೀ. ಅಲ್ಲಿ ತಿಕೋಟ ಬಬಲೇಶ್ವರದಾಗ ಒಂದು ನಮ್ಗೆ ಇಂಥ ಸುದ್ದಿ ಸಿಕ್ತ್ರಿ. ಬಿಜಾಪುರ ಇಂಥ ಬರಗಾಲ ಪರಿಸ್ಥಿತಿದಾಗ ಮೊದಲಲ್ಲಿ ಹೆಣ್ಣು ಕೊಡಾಕ ಸಹಿತ ಹಿಂದ ಮುಂದೆ ನೋಡ್ತಿದ್ರು ರೀ. ಅಂಥ ಕುಡಿಯೋ ನೀರಿನ ಬವಣೆ ಇತ್ತಲ್ಲಿ, ನೀರಾವರಿ ಇದ್ದಿರ್ಕಿಲ್ಲ. ಆದ್ರೆ ಅಲ್ಲಿ ಬಬಲೇಶ್ವರ ಶಾಸಕ ಒಬ್ಬ ಆರಿಸಿ ಬಂದು ನೋಡ್ರಿ, ಖಾನ್ದಾನಿ ಗೌಡ್ರೆ ಮೊದ್ಲ. ಯಾಕಂದ್ರೆ ಗಮ್ಮತ್ತು ಹಂಗೆ ಮತ್ತು ತಾಕತ್ತು ಹಂಗೆ, ಶ್ರೀಮಂತಿಕೆ ಮನೆತನ, ಅಗರ್ಭ ಮನೆತನದಿಂದ ಶ್ರೀಮಂತ ಬಂದಂಥ, ನಡು ಶ್ರೀಮಂತಿಕೆಯನ್ನು ಬಂದಂಥ ವ್ಯಕ್ತಿಗಳು ಅಲ್ಲವ್ರ, ಖಾನ್ದಾನಿ ಶ್ರೀಮಂತರ್ರಿ ಅವ್ರ. ಈ ಎಂ ಬಿ ಪಾಟೀಲ್ ಹೆಸರು ಕೇಳಿರಿಲ್ಲ? ಎಂ ಬಿ ಪಾಟೀಲ್ ಗೃಹ ಮಂತ್ರಿನೂ ಇದ್ದರ್ರಿ, ಆಮೇಲೆ ಜಲಸಂಪನ್ಮೂಲ ಮಂತ್ರಿನೂ ಇದ್ರು. ಆ ಎಂ ಬಿ ಪಾಟೀಲ್ ಅಲ್ಲಿ ಒಂದು ಬಿ ಎಲ್ ಡಿ ಎಂಥ ದೊಡ್ಡ ದವಾಖಾನೆ ತೆಗ್ದಾರ್ರಿ, ಮೆಡಿಕಲ್ ಕಾಲೇಜ. ಅಬಾಬಾಬಾಬಾಬಾ, ಅದು ನೋಡೇ ತಲೆ ತಿರ್ಗಾಕೈತಿ ನಮ್ದು. ಆದ್ರೆ ಆ ಎಂ ಬಿ ಪಾಟೀಲ ಅಲ್ಲಿ ಕೆಲವು ಜನರನ್ನ ಅವ್ರ ಬಗ್ಗೆ ನಾವು ವಿಚಾರ ಮಾಡಿದಾಗ ಕೆಲವ್ರು ಏನು ಹೇಳ್ರಿ ಗೊತ್ತೈತೇನ್ರಿ ನಮಗೆ? ಈ ಆಸ್ಪತ್ರೆ ಕನಿಷ್ಠ ಇಲ್ಲ ಅಂದ್ರೂ ಒಂದು ನೂರಾರು ಕೋಟಿ ರೂಪಾಯಿ ಆಸ್ಪತ್ರೆ ಇರ್ಬೇಕು. ಇದ್ರಾಗಿನೂ ಅರ್ಧ ಬೆಡ್ ಕೊರೋನಾದವ್ರಿಗೆಲ್ಲ ಫ್ರೀ ಉಚಿತವಾಗಿ ಇಟ್ಟಿದ್ರಂತ್ರಿ. ಆಕ್ಸಿಜನ್ ಫ್ರೀ, ಸಲೈನ್ ಫ್ರೀ, ಔಷಧ ಫ್ರೀ. ಎಂಥ ನೋಡ್ರಿ ಗೌಡ್ರ, ಇಂಥ ಗೌಡ್ರು ಹೋದಾರ ಉತ್ತರ karnataka ದಾಗ ನೋಡ್ರಿ, ಎಂಥ ಹೃದಯವಂತರು ಉತ್ತರ karnataka ದವ್ರು ಅಂಥೇಳಿ ಇದು ಒಂದು ಉದಾಹರಣೆ ಎಂ ಬಿ ಪಾಟೀಲ್ದ. ಯಾಕಂದ್ರೆ ಅಲ್ಲಿ ಡಾಲರ್ ಕಾಲ್ನಾಗ ಒಂದು ಅವ್ರದ್ದು ಅಮ್ಮ ಅಂತ ಒಂದು ನಿವಾಸ ಐತ್ರಿ, ದೊಡ್ಡ ಬಂಗಲೆ ಜಬರ್ದಸ್ತ. ಹೋಮ್ ಮಂತ್ರಿ ಇದ್ದಾಗ, ಗೃಹ ಮಂತ್ರಿ ಇದ್ದಾಗ ನಾನು ಹೋಗಿದ್ನಿ. ಆದ್ರೆ D S P A C ಪಿಗಳು ನನ್ನ ಒಳಗೆ ಬಿಡಲಿಲ್ಲ ರೀ. ಆದರೂ ಮತ್ತು ನಾ ಹೆಂಗೋ ಮಾಡಿ ಹೋದ್ನಿ. ಹೋದ ತಕ್ಷಣ ಏನು ರೇ ಗೌಡ್ರ ಆರಾಮದ್ರಿ ಏನಂತ ಇಷ್ಟ ಅಂದಿದ್ದಕ್ಕೆ ಆ D S P C P ಐಗಳು ನೋಡಿ ಇವೇಲಿಪ್ಪ ಗೌಡ್ರು ದೋಸ್ತ ಅದಾನಂತೇಳಿ ತಮ್ಮ ಸರದ ಬಿಟ್ಟರು. ಗೌಡ್ರು ನನ್ನ ಕರೆದು ಚಹಾ ಕುಡಿಸಿರು. ಅವಾಗ ನೋಡ್ತಾನೆ ಹೊರಗೆ ರೊಟ್ಟಿ ಸಪ್ಪಳ ಕೇಳಾಕತ್ತಿತ್ತು ನನಗೆ. ರೊಟ್ಟಿ ಸಪ್ಪಳ ನೋಡಿದ ತಕ್ಷಣ ನೋಡ್ತಾನೆ ಅಲ್ಲಿ ಹೊರಗಡೆ ಹೋಗಿ ಅನ್ನ ದಾಸೋಹ ಚಾಲು ಆಗೈತಿ ರೀ. ಬಸವನ ನಾಡಿನ ಇಂಥ ವ್ಯಕ್ತಿ ಎಂ ಬಿ ಪಾಟೀಲ್ ಬೆಂಗಳೂರಾಗ ತನ್ನ ಅಮ್ಮ ನಿವಾಸದಾಗ ನೂರಾರು ಮಂದಿಗೆ ಬಂದವ್ರಿಗೆ ರೊಟ್ಟಿ, ಜುನುಕ, ಕಾಯಿಪಲ್ಲೆ, ಉಪ್ಪಿನಕಾಯಿ, ಹಿಂಡಿ, ಶೇಂಗಾ ಚಟ್ನಿ, ಗಟ್ಟಿ ಮೊಸರು ಕೊಟ್ಟ ಉಣಿಸಿ ಕಳ್ಸಾತಾನ. ಎಂಥ ಗೌಡ ಖಾನ್ದಾನಿ ಗೌಡ ಇರ್ಬೇಕಂತೇಳಿ ಇಷ್ಟೊಂದು ವಿಚಿತ್ರ ಅನಿಸ್ ನನಗೆ ಈ ಎಂ ಬಿ ಪಾಟೀಲ್. ಇವತ್ತು ಬಿಜಾಪುರದಾಗ ನೋಡ್ರಿ, ಇವತ್ತು ನೀರು ಬ್ಯಾಡ ಅನ್ನುವಂಥ ಪರಿಸ್ಥಿತಿ ರೈತಲ್ಲಿ ತಯಾರಾಗ್ಯಾನ. ಎಲ್ಲಿ ನೋಡಿದಲ್ಲಿ ಕೆರೆ ತುಂಬಿ ಹರಿಯಾಕತ್ತಾವ, ಎಲ್ಲಿ ನೋಡಿದಲ್ಲಿ ಜೌಗು ಪ್ರದೇಶ ಆಗಿ ಒಂದೊಂದು ಬೋರ್ ಹೊಡೆದ್ರ ನೀರು ಉಕ್ಕೇರಾಕತೈತಿ. ತನ್ನ ಅಧಿಕಾರ ಇದ್ದಾಗ ಇಂಥ ಕೆಲಸ ಮಾಡಿದವಂಗ ಯಾವಾಗಲೂ ಎಂಥ ಗಾಳಿದ್ರು ಅಂಥ ವ್ಯಕ್ತಿನ ಸೋಲ್ಸೋದಿಲ್ರಿ. ಯಾಕಂದ್ರೆ ಎಂ ಬಿ ಪಾಟೀಲ್ ಖಾತೆನೂ ಎಂಥದ್ದು ಕೊಟ್ಟಿದ್ರು ಗೊತ್ತೈತಿಲ್ರಿ ನಿಮ್ಗೆ? ಗೃಹ ಮಂತ್ರಿ ತೊಗೊಂದಿರ್ರಿ ಅವ್ರು, ಪೊಲೀಸ್ ಇಲಾಖೆ, ಯಾಕಂದ್ರೆ ಗೌಡ್ರ ಗಮ್ಮತ್ತು ಹಂಗಿರ್ತಿತ್ತು ಅದು. ಪೊಲೀಸ್ ಇಲಾಖೆ ಚಂದ ನಿಭಾಯಿಸ್ರಿ. ಯಾರು ರೊಕ್ಕ ತಿನ್ನೋರಲ್ಲ, ಯಾರ್ದು ರೊಕ್ಕ ಏನು ಲಪ್ಟಾಸವ್ರಲ್ಲ, ಅವ್ರಿಗೇನು ಅವಶ್ಯಕತೆ ಐತಿ? ನೂರಾರು ಕೋಟಿ ದೇವ್ರವ್ರಿಗೆ ಮೊದಲಿನ ಮಣ್ತನದಿಂದ ಕೊಟ್ಟಾನ. ಅವ್ರ ಅಪ್ಪೆಲ್ಲ ರಾಜಕಾರಣಿ ಇದ್ದವ್ರ. ಎಂಥ ಅಲ್ಲಿ ಬಿ ಎಲ್ ಡಿ ಸಂಸ್ಥಾ ಕಟ್ಟ್ಯಾರ, ಎಂಥ ಮೆಡಿಕಲ್ ಕಾಲೇಜ್ ದೇಶ ವಿದೇಶದಿಂದ ಬಂದು ಎಂ ಬಿ ಬಿ ಎಸ್ ಆಗಿ ಹೋಗ್ತಾರ ಅಲ್ಲಿ. ಇಂಥ ಒಬ್ಬ ಅಲ್ಲಿ ವ್ಯಕ್ತಿ ಅದಾನ ಅನ್ನೋದು ನಮಗೆ ನಮ್ಗೆ ವಿಚಿತ್ರ ಅನಿಸ್ತ. ನಾವು ಬರೀ ಎಲ್ಲ ಕೇಳ್ತಿದ್ದು M B Patil M B Patil M B Patil ಅಂತೇಳಿ. ಆದ್ರೆ ಅಲ್ಲಿ ಅವ್ರ ಸ್ವಕ್ಷೇತ್ರದಾಗ ಅಡ್ಡಾಡಿದಾಗ ಗೊತ್ತಾಕೈತ್ರಿ ಎಲ್ಲಾರ್ದು. ನಾವು ಎಷ್ಟೋ ವಿಡಿಯೋಗಳನ್ನ ಮಾಡಿದ್ವು, ಹೋಗೋಗಿ ನೋಡಿ ನೋಡೇ ಮಾಡೇವ್ರಿ. ಆ ಥರಾಗೆಲ್ಲ ಸತ್ಯಾಂಶ ಗೊತ್ತಾಗ್ತೈತಿ. ಅಲ್ಲಿ ನಾವು ಸಿಕ್ಕಾರ ದೊಡ್ಡ ದೊಡ್ಡ ಲೀಡರ್ಗಳನ್ನ ಕೇಳಂಗಿಲ್ಲ ರೀ. ಅಲ್ಲಿ ಸಣ್ಣ ಚಹಾ ಅಂಗಡಿ ಅವಂಗ, ಎಲ್ಲಾರೆ ಒಂದು ಪಾನ್ ಶಾಪ್ ಅಂಗಡಿ ಅವನ, ಇಂಥವ್ರನ್ನ ಕೇಳ್ಬೇಕ್ರಿ, ನಿಜಾಂಶ ಹೇಳ್ತಾರೆ. ಇಂಥ ಹೃದಯವಂತ ಎಂ ಬಿ ಪಾಟೀಲ್ನ ಬಗ್ಗೆ ಎಷ್ಟು ಚಂದ ಹೇಳ್ರಲ್ಲಿ ಜನ, ಅದನ್ನು ನೋಡ್ರಿ ನೀವು. ಯಾಕಂದ್ರೆ ಈ ಎಂ ಬಿ ಪಾಟೀಲ ಇಂಥ karnatakaದಾಗ ಈ ಸಿದ್ದರಾಮಯ್ಯ ಸಹಿತ ಇವತ್ತು ಏನು ಮಾಡ್ಬೇಕು ಗೊತ್ತೈತೇನು? ಈಗ karnataka ರಾಜ್ಯದಾಗ ಈ ಸಿದ್ದರಾಮಯ್ಯನ ಸರ್ಕಾರ ಅಥವಾ ಕಾಂಗ್ರೆಸ್ ಸರ್ಕಾರ ಬರ್ಬೇಕಾದ್ರೆ ಈ ಎಂ ಬಿ ಪಾಟೀಲ್ ಅಂತವ್ರನ್ನ ಮುಂದಿನ ಮುಖ್ಯಮಂತ್ರಿ ಅಂತ ಘೋಷಣೆ ಮಾಡ್ಬೇಕು ನೋಡ್ರಿ. ಅವಾಗ ಉತ್ತರ karnatakaದಿಂದ ಶಂಬರ್ ನೂರು ಮಂದಿ ಶಾಸಕರು ಆರಿಸಿ ಬರ್ತಾರೆ. ಈ ಸಾಮೂಹಿಕ ನಾಯಕತ್ವದಾಗ ಎಲ್ಲರೂ ಕೂಡಿ ಹೋದ್ರೆ ಈ ಎಂ ಬಿ ಪಾಟೀಲ್ ಮುಖ್ಯಮಂತ್ರಿ ಆಗಾಕ ಮಾತ್ರ ಯೋಗ್ಯ ವ್ಯಕ್ತಿ ರೀ. ಯಾಕೆ ಗೊತ್ತೈತೇನ್ರಿ? ನೀವು ಅವ್ರನ್ನ ನೋಡಿದ್ರೆ ಹೆಚ್ಚು ನಗುದಿಲ್ಲ ಅಂತೀರಿ, ಸಿಟಕ್ ಸ್ವಭಾವದಾರ ಇರ್ಬೇಕಂತೀರಿ. ಆದ್ರೆ ಭಾಳ ಹೃದಯವಂತ ವ್ಯಕ್ತಿ ರೀ. ಸಮೀಪ ಹೋಗಿ ಮಾತಾಡ್ಸ್ರಿ, ನಿಮ್ಮ ಸುಖ ದುಃಖ ಕೇಳ್ಕೊಂಡು ಏನೈತಿ ನಿಮ್ಮದು ಪರಿಹಾರ ಮಾಡಿ ಅಲ್ಲೇ ಕಳಿಸ್ತಾನಂತ ಮಹಾತ್ಮ ಬಸವಣ್ಣ ನಾಡಿನಾಗ ಹುಟ್ಟ್ಯಾನಂದ್ರ ಅವರ ತಂದೆ ಹಿಡ್ಕೊಂಡು ಪೂರ್ವಜರು ಹಿಡ್ಕೊಂಡ್ರೆ ಎಲ್ಲ ರಾಜಕಾರಣ ಮಾಡ್ಕೋತನ ಬಂದ, ಬಡವ್ರ ಸಲುವಾಗಿ ಸಂಸ್ಥಾ ಕಟ್ಟಿ ಬಡವ್ರ ಸಲುವಾಗಿ ಸುಖ ದುಃಖ ಕಷ್ಟ ಅರ್ಥ ಮಾಡ್ಕೊಂಡ ಅವರಿಗೆ ಪರಿಹಾರ ಮಾಡಾಕರ್ತಾರ. ಅಂತ ನೀರಿನ ಹರಿಕಾರ ಇವತ್ತು ಬಿಜಾಪುರದಾಗ ನೋಡ್ರಿ, ಎಲ್ಲಿ ನೋಡಿದಲ್ಲಿ ಹಸಿರು ಹಸಿರು ಕಾಣ್ತೈತಿ. ಅವರ ಶಿಷ್ಯ ಒಬ್ಬ ಸಿಕ್ಕಿದ್ರೆ ನಮಗೆ ತಿಕೋಟದಾಗ ಸಾಲಿಮಠ ಅಂತ ಹೇಳಿ, ಆ ಸಾಲಿಮಠ ಅವ್ರು ಹೇಳ್ರಿ ನಮಗೆ, ನೋಡ್ರಿ ಈ ವ್ಯಕ್ತಿ ಸಿಗಲಾರ್ದ ವ್ಯಕ್ತಿ, ಈ ದೇವ್ರ ಸ್ವರೂಪದಾಗ ಅಂತೇಳಿ ಜನ ಕೆಲವ್ರು ಭಾಳ ಮಂದಿ ಇವ್ರನ್ನ ಭಕ್ತಿಲೇ ನಮನ ಮಾಡ್ತಾರ. ಈ ವ್ಯಕ್ತಿ ಮಾಡಿದ್ದ ಸಾರಾಂಶ ನಾ ಹೇಳ್ಕೋತ ಕೂತ್ನಂದ್ರೆ ಮೂರು ತಾಸು ಬೇಕಂದ್ರು. ನಾ ಕೇಳಿ ಸಾಲಿಮಠ ಅವ್ರ ಮೊಟ್ಟೆ ಮೊಟ್ಟೆ ಹೇಳ್ಬಿಡ್ರಿ ಸಾಕು ನಮಗೆ, ಹೆಚ್ಚಿಂದ ಏನು ನಮಗೆ ಬೇಡ. ಅವ್ರದ್ದು ಎಲ್ಲ ಇತಿಹಾಸ ನಮ್ಗೆ ಈಗೆಲ್ಲ ಪಟ್ಟಿ ಅಂಗಡಿ ಅವರ, ಚಾದ ಅಂಗಡಿ ಅವರ, ಡಕಲ್ ಗಾಡಿ ಅವರ, ಕೂಲಿಕಾರ ಕಾರ್ಮಿಕರೆಲ್ಲ ನಮಗೆ ಹೇಳ್ಯಾರ. ಇಂಥ ಗೌಡ್ರು ನಮಗೆ ಬೇಕು, ಆ ಗೌಡ್ರನ್ನ ನಾವು ಕಳ್ಕೊಳಕ್ಕೆ ಸಾಧ್ಯ ಇಲ್ಲ. ಭಾರತ ದೇಶದಾಗ ಎಂಥ ಗಾಳಿ ಬಂದ್ರು ನಾವು ಗೌಡನ ಮಾತ್ರ ಸೋಲಿಸಲಿಲ್ಲ ಅಂದ್ರು ಅಂಥ ಮತದಾರರ ಅಲ್ಲಿ ಅದಾರ ಅಂದಮೇಲೆ ಗೌಡ್ರು ಮುಖ್ಯಮಂತ್ರಿ ಆಗ್ಬೇಕು ಅನ್ನೋದು ಒಂದು ಭಾಳ ಕನಸೈತ್ರಿ ಅಲ್ಲಿ ಜನರ್ದ. ಅದರ ಸಲುವಾಗಿ ಈ ವಿಡಿಯೋ ಯಾಕೆ ಮಾಡೋದಂದ್ರೆ, ಸಾಮೂಹಿಕ ನಾಯಕತ್ವದಾಗ ಈ ಲಿಂಗಾಯತ ಒಂದು ದೊಡ್ಡ ಸಮಾಜ ಇರುವಾಗ ಅಂಥ ವ್ಯಕ್ತಿ ಈ ಎಂ ಬಿ ಪಾಟೀಲ್ ಅದಾರ ಅನ್ನೋದನ್ನ ಇವತ್ತು ತೋರಿಸ್ಕೊಡಕತ್ತನು. ಇವತ್ತು ರಾಜ್ಯದಾಗ ಎಲ್ಲರಿಗೂ ಗೊತ್ತೈತಿ ಈ ಎಂ ಬಿ ಪಾಟೀಲ್ನ ಒಂದು ಗಮ್ಮತ್ತ ಒಂದು ಗೌಡ್ಕಿ. ಹೋಗಿ ಅಮ್ಮ ನಿವಾಸ ಡಾಲರ್ಸ್ ಕಾಲ್ನಾಗ ನೀವು ಹೋಗಿ ನೋಡ್ರೆ ಗೊತ್ತಾಕೈತಿ, ಅಲ್ಲಿ ಅನ್ನದಾಸೋಹ ಶುರು ಐತಿ. ಎಲ್ಲರಿಗೂ ಬಂದವ್ರಿಗೂ ಅನ್ನದಾಸ ದಾಸೋಹ, ಬಿಜಾಪುರ ಜೋಳದ ರೊಟ್ಟಿ ಮತ್ತು ಗಟ್ಟಿ ಮೊಸರ ಚಟ್ನಿ ಕೊಡ್ತಾರಂದ್ರ ಇಂಥ ಎಮ್ ಎಲ್ ಎಗಳು ಸಿಗ್ತಾರೇನ್ರಿ ನಿಮ್ಗೆ? ಹಂಗಾದ್ರೆ ಆ ಸಾಲಿ ಮಠ ಹೇಳ್ಯಾರ್ರಿ ನಮಗೆ. ಅದರ ಆಧಾರವಾಗಿ ನಾವು ಸ್ವತಃ ಹೋಗಿ ಸಮೀಕ್ಷೆ ಮಾಡಿದಾಗ ಇಂಥ ಎಂ ಬಿ ಪಾಟೀಲ್ ಅಂತ ವ್ಯಕ್ತಿ ಬಸವನ ನಾಡಿನಾಗ ಹುಟ್ಟ್ಯಾನಂದ್ರ ಅವ ಒಬ್ಬ ರತ್ನ ಆಗ್ತಾನ. karnataka ರಾಜ್ಯದ ವಿಧಾನಸಭಾದಾಗ ಒಂದು ದೊಡ್ಡ ಉನ್ನತ ಸ್ಥಾನದ ಒಂದು ಮುಖ್ಯಮಂತ್ರಿ ಕುರ್ಚಿ ಮೇಲೆ ಈ ಎಂ ಬಿ ಪಾಟೀಲ್ ಇನ್ನು ಸ್ವಲ್ಪ ದಿವಸನಾಗ ಕೂಡ್ತಾನ ಅನ್ನೋದ ನಾವು ಹೇಳಾಕತ್ತೀವಿ. ಅಲ್ಲಿ ಜನರು ಸಹಿತ ಆಶೀರ್ವಾದ ಮಾಡಾಕತ್ತಾರ. ಇದು ಹೆಂಗೆ ಅನಿಸ್ತಿರಪ್ಪ ನಿಮಗೆ ಬಿಜಾಪುರ ತಿಕೋಟ ಬಬಲೇಶ್ವರ ಜನರಿಗೆ, ಅವರ ಅಭಿಮಾನಿಗಳಿಗೆ, ಅವರ ಮತದಾರರಿಗೆ, ಅವ್ರ ಬೆಂಬಲಿಗರಿಗೆ? ಇದನ್ನು ನೋಡಿ ನೀವೇನು ಮಾಡಬೇಕು? ಲೈಕ್ ಮಾಡಬೇಕು, ಫಾಲೋ ಮಾಡಬೇಕು, ನಂಬರ್ ಒನ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಬೇಕು. ಅಂದ್ರೆ ಮತ್ತೆ ಎಂ ಬಿ ಪಾಟೀಲ್ಗೆ ಶಕ್ತಿ ಬರ್ತೈತಿ, ನಮಗೂ ಸುದ್ದಿ ಹೇಳಕ್ಕೆ ಹುರುಪು ಬರ್ತೈತಿ. ಹಂಗೆ ಮಾಡ್ತಿರಲ್ಲ ನಾ ನೀವು ಎಷ್ಟು ಕಮೆಂಟ್ ಮಾಡ್ತೀರಿ, ಎಷ್ಟು ಲೈಕ್ ಮಾಡ್ತೀರಿ ನಾ ನೋಡ್ತೇನೆ. ಮತ್ತು ಯಾರ್ಯಾರ ಹೆಸರು ಸಹಿತ ನಮಗೆಲ್ಲ ಬರ್ತಾವ, ಅದರ ಸಲುವಾಗಿ ನೋಡ್ತಾನೋ ನೀವು ಮಾಡ್ತೀರ ಅನ್ನೋದು ನನಗೆ ಗ್ಯಾರಂಟಿ ಐತಿ, ಭರವಸೆ ಐತಿ ಭಾಳ. ಆದರೆ ಎಂ ಬಿ ಪಾಟೀಲ್ ಸ್ಟೋರಿ ತೊಗೊಂಬಂದು ನನ್ನ ಮೇಲೆ ನೀವು ಎಷ್ಟು ಖುಷಿ ಆಗ್ತೀರಿ ಅನ್ನೋದು ನಾನು ನೋಡ್ಬೇಕಲ್ಲ. ಅದ್ರ ಸಲುವಾಗಿ ಎಂ ಬಿ ಪಾಟೀಲ್ ಎಂಥ ನಾಯಕ ಅದಾರ, ಯಾವ ಕಾರ್ಯ ಮಾಡಿದಾರ ನಿಮ್ಮ ಕ್ಷೇತ್ರಕ್ಕೆ, ಅದ್ರ ಬಗ್ಗೆ ನೀವು ನಮಗೆ ತಿಳಿಸ್ರಿ. ಮತ್ತೊಮ್ಮೆ ಸುದ್ದಿ ತೊಗೊಂಬರ್ತಾನೆ ಎಂ ಬಿ ಪಾಟೀಲ್ ಗೌಡ್ರ ಗಮ್ಮತ್ತು ನೋಡಾಕ. ಮತ್ತೆ ನಾ ಬೇರೆ ಸುದ್ದಿಯೊಂದಿಗೆ ಬರ್ತೇನ್ರಿಪ್ಪ. ನಮಸ್ಕಾರ ರೀ.
ಜನನಾಯಕರಣ್ಣ ಇವರು ಜನಸೇವಕರಣ್ಣ, ರೈತರ ಬಾಳಿಗೆ ಬೆಳಕನ್ನು ಚೆಲ್ಲಿದ ಅನ್ನದಾತರಣ್ಣ, ಸನ್ಮಾನ್ಯ ಎಂ ಬಿ ಪಾಟೀಲರಣ್ಣ. ಜನನಾಯಕರಣ್ಣ ಇವರು ಜನಸೇವಕರಣ್ಣ, ರೈತರ ಬಾಳಿಗೆ ಬೆಳಕನ್ನು ಚೆಲ್ಲಿದ ಅನ್ನದಾತರಣ್ಣ, ಇವರೇ ಎಂ ಬಿ ಪಾಟೀಲರಣ್ಣ. ಬರಗಾಲ ನಾಡಿನಲಿ ಈ ಬಿಸಿಲಿನ ತವರಿನಲಿ ರೈತರು ಬೆಳೆದಿರುವ ಕೃಷಿಗಳು ಬತ್ತುವಿ ಭೂಮಿಯಲಿ, ಗಂಗೆಯ ಹರಸಿದರು ರೈತರ ಜೀವವ ಉಳಿಸಿದರು. ವಿದ್ಯೆಯ ನೀಡುತ್ತಲಿ ವಿದ್ಯೆಯ ಮಂದಿರ ಬೆಳೆಸುತ್ತಲಿ, Kannada ನಾಡಿನಲಿ ಹಸಿರಿಗೆ ಉಸಿರನ್ನು ತುಂಬುತ್ತಲಿ, ಬರಗಾಲ ಭಗೀರಥರು ಸನ್ಮಾನ್ಯ ಎಂ ಬಿ ಪಾಟೀಲರು, ರಾಜ್ಯದ ಹೆಮ್ಮೆಯ ಭಗೀರಥರು. ಜನನಾಯಕರಣ್ಣ ಇವರು, ಜನ ಸೇವಕರಣ್ಣ, ರೈತರ ಬಾಳಿಗೆ ಬೆಳಕನ್ನು ಚೆಲ್ಲಿದ ಅನ್ನದಾತರಣ್ಣ, ಸನ್ಮಾನ್ಯ ಎಂ ಬಿ ಪಾಟೀಲರಣ್ಣ. ಈ ಮೂರು ವರ್ಷದಲ್ಲಿ ಕಾರ್ಯವ ಮಾಡುತ್ತ ಹರ್ಷದಲ್ಲಿ, ನುಡಿದಂತೆ ನಡೆದು ತಾವು ಹಗಲಿರಳು ದುಡಿದು, ಅಭಿವೃದ್ಧಿ ಮಾಡುತ್ತಲೇ ನಮ್ಮಯ ಕ್ಷೇತ್ರವ ಬೆಳೆಸುತ್ತಲೇ, ಆರದ ಈ ಬೆಳಕು ನಿತ್ಯ ಬೆಳಗಲಿ ಜಗತ್ತು, ಬಡವರ ಬದುಕಿನಲ್ಲಿ ಅನ್ನದ ಭಾಗ್ಯವ ನೀಡುತ್ತಲೇ, ನ್ಯಾಯ ನೀತಿ ಸತ್ಯ ಸತ್ಯತೆ ಸಾಧಕರಿವರಣ್ಣ, ಸತ್ಯದ ಸಾಧಕರಿವರಣ್ಣ, ನಮ್ಮಯ ಜಿಲ್ಲೆಯ ಧಣಿಯವರು, ಕಾಂಗ್ರೆಸ್ ಪಕ್ಷಕ್ಕೆ ತಮ್ಮಯ ಶ್ರಮ ಧಾರೆ ಎರೆದವರು. ಜನನಾಯಕರಣ್ಣ ಇವರು, ಜನ ಸೇವಕರಣ್ಣ, ರೈತರ ಬಾಳಿಗೆ ಬೆಳಕನ್ನು ಚೆಲ್ಲಿದ ಅನ್ನದಾತರಣ್ಣ, ಸನ್ಮಾನ್ಯ ಎಂ ಬಿ ಪಾಟೀಲರಣ್ಣ. ಜನನಾಯಕರಣ್ಣ ಇವರು, ಜನ ಸೇವಕರಣ್ಣ, ರೈತರ ಬಾಳಿಗೆ ಬೆಳಕನ್ನು ಚೆಲ್ಲಿದ ಅನ್ನದಾತರಣ್ಣ, ಸನ್ಮಾನ್ಯ ಎಂ ಬಿ ಪಾಟೀಲರಣ್ಣ.